ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಫೈನ್ ಆಗಿದ್ದೀರಾ. ಇವತ್ತಿನ ವಿಶೇಷ ಏನೆಂದರೆ, ದೊಡ್ಡದಾಗಿ ಜಾಲಿ ಮಾಡಲು ಒಂದು ಚಿಕ್ಕ ಪಾರ್ಟಿ ಏರ್ಪಟ್ಟಿತ್ತು. ಎಲ್ಲರನ್ನೂ ಸೇರಿಸಿ ಗ್ಯಾಸ್ ಒಲೆ, ಪಾತ್ರೆ ಜೊತೆಗೆ ಐದು ಕೆ ಜಿ ಚಿಕನ್ ಹಾಗೂ ಅಕ್ಕಿಯನ್ನು ತಗೊಂಡು ಫ್ರೆಂಡ್ ಅವರ ತೋಟಕ್ಕೆ ಬಂದ್ವಿ. ರೆಡಿ ರೆಡಿಮೇಡ್ ಫುಡ್ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ.
ಅವೆಲ್ಲ ತಂದ್ರ
ಆದರೆ ನಾವೆಲ್ಲ ಸೇರಿ ಅಡುಗೆ ಮಾಡಿಕೊಂಡು ಸವಿಯೋ ರುಚಿ ಎಲ್ಲೂ ಸಿಗಲ್ಲ ರೀ. ಇನ್ನೇನು ಕುಕ್ಕಿಂಗ್ ಶುರು ಮಾಡಿದೆವು, ನೀವು ನೋಡ್ಬೋದು. ಎಂಜಾಯ್ಮೆಂಟ್ ಮಾಡುತ್ತಾ ಮಾಡುತ್ತಾ ಅಡುಗೆ ಶುರು ಮಾಡಿದೆವು. ಜೊತೆಗೆ ಹಳೆ ನೆನಪು, ಮೂವಿ ಬಗ್ಗೆ, ಕ್ರಿಕೆಟ್ ಬಗ್ಗೆ ಎಲ್ಲವನ್ನು ಮಾತಾಡುತ್ತಾ ಇದ್ವಿ. ಸಾಂಬಾರು ಖಾರ ಹಾಕಿ ಮಾಡಿಲ್ಲ, ನಾವು ಉಪ್ಪು ಉಪ್ಪು ಸಾಂಬಾರು ಮಾಡಿದೆವು. ಅಂದರೆ ಅದಕ್ಕೆ ಜಾಸ್ತಿ ಐಟಮ್ ಏನೂ ಇಲ್ಲ, ಬರೀ ಈರುಳ್ಳಿ, ಮೆಣಸಿನಕಾಯಿ, ಟೊಮೊಟೊ, ಜೊತೆಗೆ ಟೇಸ್ಟ್ಗೆ ತಕ್ಕಂತೆ ಉಪ್ಪು, ಇಷ್ಟು ಐಟಮ್ ಹಾಕಿ ಸಾಂಬಾರು ಮಾಡಿದೆವು. ನಮ್ಮ ಫ್ರೆಂಡ್ಸ್ ಎಲ್ಲಾನು ಮಾಡ್ತಾಯಿದ್ರು, ನಾನು ಮಾತ್ರ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ವಿಡಿಯೋ ಇಷ್ಟ ಆದರೆ ಒಂದು ತಪ್ಪದೆ ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ.
ಮಾಡಕ್ ಬರುತ್ತೆ ಒಂದಿಲ್ಲ. ಈಗ ನಮ್ಮ ಅಪ್ಪಗೆ ಹೋಯ್ತಂತೆ ಒಬ್ರು.
ಮತ್ತೆ ತಿನ್ನಕ್ಲ ಮತ್ತೆ
ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ನಾನು ಮಾತ್ರ ವಿಡಿಯೋ ಮಾಡ್ತಾಯಿದ್ದೀನಿ, ಎಲ್ಲ ಪಾಪ ಕೆಲಸ ಮಾಡ್ತವ್ರೆ.
ಏನಲ್ಲ ಮಗ, ಉದ್ದುದ್ದಕ್ಕೂ ಅದು ಎಗ್ರೆಸ್ ಅಲ್ಲ ಕಣಲ್ಲ, ಮೊಟ್ಟೆ ಹೊರಿತಿಲ್ಲಲ್ಲ ಮಗ.
ಏನಲ್ಲ ಮಗ, ಉದ್ದುದ್ದ ಕುಯ್ಯೋ
ಉದ್ದುದ್ದ ನಿನ್ನೆ ಹೆಂಗ್ ಕುಯ್ತಾರ ಮರ ಉದ್ದುದ್ದ?
ದೊಡ್ಡದಾಗೆ ಕುಯ್ಯಿ, ಇಲ್ಲ ಪುಡಿ ಅದು ಅಂತ ಆಮೇಲೆ ಸಿಗಾಕ್ಲ.
ಪೌಡ್ರ್ ಆಗ್ತಾವಂತ.
ಅಲ್ಲ, ಹಂಗೆ ಕುಯ್ತಾರೆ ಕಣ. ಅದೊಂದ್ ಎರಡು ಒಂದು ಸಿಗ್ಲಿಲ್ಲ ಅಷ್ಟೇ, ಅದಕ್ಕೆ ಅಡ್ಡ ಹೊಡೆದಿದ್ದು ಕುಯ್ಯಕ್ಕಾಗ್ದಲ್ಲೇ.
ಹಂಗ ಹೇಳು.
ಹಂಗೆ ಹೇಳ.
ಉಡೆ ಕುಡಿ ಉಡೆ
ಕಡ್ಡಿ
ಕೊಡಲ
ಪಟ್ನೆ.
ಕುದಿ ಕೊಟ್ನಲ್ಲ.
ಇಷ್ಟು ಇವೆಲ್ಲ ಹಾಕ್ಲೆ ನನ್ನ ಹಸ್ರು ಮೆಣಸಿನ್ಕಾಯಿ.
ಯಾವ್ದ ಹಾಕು, ಏನಾತ್ರ ಖಾರ ಇಲ್ಲ, ಖಾರ ಇಲ್ಲ.
ಇದಕ್ಕೊಂಚೂರು ನೀರು ಹಾಕೋ.
ಟೊಮೆಟೊ ಹಣ್ಣು ತೊಳ್ದಾ?
ಅದು ಪಾಪ ಹಂಗೆ ಉದ್ದುದ್ದ.
ಗ್ಯಾಸ್ ಹಚ್ತಾ ಇದೀವಿ ಫ್ರೆಂಡ್ಸ್.
ನೀರ್ ಹಾಕಲ್ಲ ಅಂತ ಮತ್ತೆ ನೀರಲ್ಲ ಹಾಕ.
ಕೊಡೋ ಪ್ಲೇಟ್.
ಕೊಡ್ಲು
ಸ್ವಲ್ಪ ಹಾಕು ಅದಕ್ಕೆ.
ಇಸ್ಕೊಡ.
ಗ್ಯಾಸಲ್ಲಿ ಆಗತ್ತೆ ಹಂಗ ಬೇಗ ಆತ್ ಕಣ, ಒಲೆ ಹಾಕಿದ್ರೆ.
ಹಾ, ಒಲೆ ಹಾಕಿದ್ರೆ ಆಗ್ತಿರ್ಲಿಲ್ಲ. ಓ, ಬಟ್ಟೆ ತರ್ಲಿಲ್ಲ ಅಲ್ಲೋ.
ಓ
ಹಾ,
Identified by Truecaller.
Hello, ಹಾ ಕಳ್ಸಿದ್ದೀನಿ.
ಕುಕಿಂಗ್ ನೇಮ್ ಹೇಳತ್ತೆ.
ಕುಕ್ಕಿಂಗ್ ಮಾಸ್ಟ್ರು
ನಮ್ಗೆ ಕಳ್ಸ ಹೆಲ್ಪರ್ನ.
ಹೆಲ್ಪರ ಹೆಲ್ಪರ್ ಅಲ್ಲ, ಏ ವಿಡಿಯೋದಲ್ಲಿ ಹಾಕಲ್ಲ. ಯಾವ್ದಾದ್ರು ಶುಭ ಸಮಾರಂಭಗಳಿಗೆ
ಕುಕ್ಕಿಂಗ್ ಅವರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ. ಅಡಿಗೆ ಮುನು ಯಾವ ಊರು ಅಂತ ಹೇಳೋದು, ದೊಡ್ಡವನೇ ಏನಾರ.
ಅಡುಗೆ ಮನು ಆಲ್ದೂರು.
ಎಲ್ಲಿದ್ಯಾ?
ಆಯಿಲ್ ಯಾವ್ದ
ನಮ್ಗೆ ಲಿಂಕ್ ಕಳ್ಸ, ನಾವು ನೋಡೋಣ.
ಈಗ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾರು
ಕೇಳ್ದ
ಮೆಣಸಿನ್ಕಾಯಿ ಹಾಕಬೇಕು ಫ್ರೆಂಡ್ಸ್. ಈಗ ಎಣ್ಣೆ ಜೊತೆಯಲ್ಲಿ ಮಿಶ್ರಣ ಮಾಡಬೇಕು.
ಐನೂರು ನಾನೇ ಕೊಡ್ತೀನಿ.
ಮಾಡ್ತಾ ಬರ.
ಅರ್ಗಿ ಪೌಡರ್
ಹೇಳ್ದ ಎಷ್ಟು ಹೇಳು ಅಂತ.
ಐಟಮ್ ರೆಡಿ ಆಗ್ಬೇಕಲ್ಲ ಅದು.
ನೋಡಿ ಫ್ರೆಂಡ್ಸ್, ಮೆಣಸಿನಕಾಯಲ್ಲಿ ಎಷ್ಟು ಹಾಕಿದ್ದಾರೆ ಅಂದರೆ ಮೆಣಸಿನಕಾಯಿನೇ ಹಚ್ಚ ಹಸಿರಿನಿಂದ ಕೂಡಿದೆ.
Thank you thank you so much.
Thank you ಚಿನ್ನ, thank you thank you thank you.
ಮತ್ತೆ ಇಲ್ಲಿ ಸುತ್ತಮುತ್ತನೂ ಹಸಿರಾಗಿ ಕೂಡಿದೆ.
ಸುತ್ತಮುತ್ತಲೂ ಹಸಿರಿನಿಂದ ಕೂಡಿದೆ.
ಅಲ್ಲ ಈ ಮಸ್
ಇವತ್ತು ಮರಣ ಅವರ ವಿಶೇಷವಾದ ಪಾರ್ಟಿ ಚಿಕನ್. ಇದ್ರ ಬಗ್ಗೆ ಶರತ್ ಅವರೊಂದು ಎರಡು ಮಾತು ಹೇಳ್ಬೇಕು.
ಇವತ್ತು ಫುಲ್ ಪಾರ್ಟಿ, ಅದರಲ್ಲಿ ಎರಡನೇ ಪಾರ್ಟಿ ಮತ್ತು
ಎಣ್ಣೆ ಪಾರ್ಟಿ.
ಸಾಕ್ ಬಿಡೋಣ ಎಣ್ಣೆ ಚಿಕನ್
ಎಣ್ಣೆ ಕುಡಿದ್ರೆ ಎಣ್ಣೆ ಕುಡಿತಾರೆ.
ಅಂತ ಏನ್ ಕತೆ ಏನೋ ಗೊತ್ತಿಲ್ಲ. ಮತ್ತೆ ನೀರ್ಗಟ್ಟು ಬೇಕಿದ್ರೆ ಏನಾಗಲ್ಲ.
ನೀವು ಎಂತ ಕಣ ಕರ್ಕೊಂಡು
ಇವ್ ನೋಡ್ಲಿ ಶಕ್ತಿ ಮನ್ನ ಇದ್ರ
ಬನ್ನಿ ಬನ್ನಿ, ವಿಡಿಯೋ ಹೋಗ್ತಿದೆ ಫುಟೇಜ್.
ಲೋಗ್ ಆಗ್ತದೆ ಬನ್ನಿ, ನೀವ್ ಎಂಟ್ರಿ.
ಚಿಕನ್ ನೋಡಿ ಫ್ರೆಂಡ್ಸ್, ಕುಕಿಂಗ್ ಮಾಸ್ಟರ್ ಇಲ್ಲಿದ್ದಾರೆ.
ಸಣ್ಣ ಸಣ್ಣ ಕಟ್ ಮಾಡಿ
ಲೈವ್ ಅಲ್ಲಿ ಬರ್ತಿದೆ, ಲೈವ್ ಹೋಗಿದ್ರೆ ಆಗದಂತ.
ನೋಡಿ ನೋಡಿ ಫ್ರೆಂಡ್ಸ್, ಹಂದಿಗಳ ತರ ಕಾಚ ನುಗ್ಗಿ ಬರ್ತಿದಾರೆ ಜಿಗ್ಲಲ್ಲೆಲ್ಲ.
ಅಲ್ಲಿ ದಾರಿ ಈ ತರ ಅಲ್ಲಿ ಚೆನ್ನಾಗಿ
ಯಾರೇನು ಬಿಡ್ಕೊಂಡೆ
ಇಲ್ಲೇ ದಾರಿ ಇದ್ದೆ ಹೂವು ಇದ್ದಂಗೆ.
ಖಾರ ಪುಡಿ ತಂದಿಲ್ಲ ಪ್ರೇರಣ.
ಬರ್ಲಿಲ್ಲ ಇಲ್ಲ.
ಹತ್ತು ವರ್ಷ ಆಯ್ತು.
ಹದಿನೈದು, ಹದಿನಾ ಹದಿನಾರು ಹದಿನೈದು
ಸೋಪ್ ಇಲ್ಲ,
ಸೋಪ್ ಇರಬೇಕಾ ಉಜ್ಬೇಕಾ?
ಗ್ಯಾಸ್ ಹಾಕೋ ಹಾಕೋ, ರೈಸ್ ಮಾಡು ರೈಸ್ ಮಾಡು, ಅನ್ನ ರಟ್ಟನ ಆಗ್ಬೇಕೀಗ.
ವಾ ಊಟ ಮಾಡೋ ಹೊಟ್ಟೆ ಹಸಿತೆ.
ಹೌದಾ?
ಲೋ ಅದ್ಯಾಕ್ಲ ಪ್ಲೇಟ್ ಎಲ್ಲ ಹಾಳು ಮಾಡಿ.
ಹ್ಮ್ ಮಾರ್ಯ,
ಅದ್ ನೀರ್ ಚೆಲ್ಲ ನೀರ್ ಚೆಲ್ಲ ಅದು ಮಾರ.
ಪ್ಲೇಟ್ ಒಂದು ಇತ್ಕೊಳಲ್ಲ ಮುಚ್ಚಲ ಮನೆ.
ಅಲ್ಲ ಮರ, ಒಂದು ಟೊಮೆಟೊ ಬಿದ್ದಿಲ್ಲ ಆಗ್ಲೇ ಚಿಕನ್ ಹಾಕಿದೆ ಯಾಕೋ
ರೈಸ್ ರೆಡಿ ಆಗ್ತಿದೆ ಫ್ರೆಂಡ್ಸ್.
ಎಂತ ಟೊಮೆಟೊ ಬಿದ್ದಿಲ್ಲ
ಇದಕ್ಕಲೇ ಮುಚ್ಚಲ್ಲ.
ಹ್ಮ್ ಹ್ಮ್ ಆಯ್ತು. ಇದ್ರ ಬಗ್ಗೆ ಏನಾರು ಹೇಳಕ್ ಇಷ್ಟಪಡ್ತಾರೆ? ಧರ್ಮ ಧರ್ಮೇಶ್ವರನಿಗೊಂದು ಉಮ್ಮ ಗಿಮ್ಮ ಕೊಡ್ತೀಯಲ್ಲ ಇವಾಗ ಕ್ಲೋಸ್ ಅಪ್ ಅಲ್ಲಿ. ಕೊಡು ಕೊಡು ಕೊಡು, ಲಾಸ್ಟ್ ಕೊನೆಗೆ
ಮಾಡ್ತಿರೋದು ನಾನು ಇಪ್ಪನು ಮೋಸ
ಫೈನಲಿ ರೈಸ್ ಮಾಡಕ್ ಪಾಪ ಅವ್ರು ರೆಡಿ ಆಗ್ತಿದ್ದಾರೆ ನೋಡಬಹುದು. ಧರ್ಮೇಶ್ ಅವ್ರು ಕುತ್ಕೊಂಡು ಎತ್ಕೊಂಡಾರೆ, ಸಂಜು ಅವ್ರು ಕೂತಿದ್ದಾರೆ, ಆದಿ ಅವ್ರು ನೋಡ್ತಾವ್ರೆ. ಅಲ್ಲಿ ಚಿಕನ್ ಮಟನ್ ರಂಡಿ ಕೋಳಿ ಶರತ್ ವಾಯ್ಸ್ ಚೇಂಜ್ ಮಾಡ್ಕೋಬೋದು.
ಹಾಕ್ಲಾ?
ಲೋ ಪಾಪ ತೊಳೆ ಗಿಳೇದೇನಿಲ್ವಾ?
ಇಲ್ಲ ಕಣ, ವಾಶ್ ಆಗಿರುತ್ತೆ,
ಫುಲ್ ವಾಷಿಂಗ್ ಅಣ್ಣ, ಇಲ್ಲ ಏನಿಲ್ಲ, ಫುಲ್ ವಾಷಿಂಗ್.
ಫುಲ್ ವಾಷಿಂಗ್ ಆಗಿರುತ್ತೆ.
ಭತ್ತ ಗಿತ್ತಲ್ಲ ಮ್ಯಾಲ ಬರುತ್ತೆ.
ಹಾ ಅಷ್ಟೇ. ಜೀವನ್ ಸರ್ ಎಲ್ಲ ಇದಾರಲ್ಲ, ಅವ್ರ ಬ್ಯಾಚಿಗೆ ಬಂದವ್ರ ಮರೆ ನೆನ್ನೆ
ತಿರ್ಗಾ
ಅಯ್ಯೋ
ಬಂದವರು.
ಇನ್ಮೇಲೆ
ಅಯ್ಯೋ ಅವರ ಪಾಪು
ಕುಡಿಯೋರ್ ಕುಡ್ಕೊಳ್ಳಿ, ವಾರ ವಾರ ಭಾನುವಾರ ಭಾನುವಾರ ಒಂದ್ ಮಾಡೋಣ.
ಎಲ್ಲ ಹೇಳು, ನೀನು ಹೋಗಿ ರಾತ್ರಿ ಹೋಗಿ ಕುಡಿ.
ಅಲ್ಲಿ ನಾವ್ ಡೈಲಿ ಕುಡಿತೀವಪ್ಪ.
ರಾತ್ರಿ ಎಲ್ಲ ಅವ್ನು ಬೆಳಗ್ಗೆನೆ ಕುಡ್ದಿರ್ತಾನೆ.
ಅಷ್ಟೇನ್ ಮಾಡಕ್ಕಾಗತ್ತೆ? ಕೋ ಹಿಡಿಕೊಳ್ಳಿ. ಹಾ,
ನಾಲ್ಕು ಕಾಲು.
ಚಿಕನ್ ಟೇಸ್ಟಿ ರೆಡಿ ಆಗಿದೆ. ಹ್ಞೂ
ಅಣ್ಣ ಅದೊಂದು ಜುಟ್ಟ ಕಣ, ಜುಟ್ಟ. ಹಾ ನನಗೆ ಅವೆಲ್ಲ ಇಷ್ಟ ಕಣ, ನಾನು ಕೊಡಲ್ಲ ಅಂತ.
ನಾವು
ಫೈನಲಿ ಒಂದು ರೌಂಡ್ ಊಟ ಆಯ್ತು ಎಲ್ಲರದು. ಈಗ ಮತ್ತೊಂದು ರೌಂಡು ಇಲ್ಲಿ ಅಕ್ಕಿ ಇದೆ, ಅನ್ನ ಮಾಡ್ತಾ ಇದ್ದೀವಿ.
ಹಾಂ, ಉಪ್ಪಾಕಿ ಹಾಳು ಮಾಡಿದ್ದೆವು ನನ್ನ.
ಹಾ, ಉಪ್ಪು ಹಾಕ್ಬಾರ್ದು ಕಣ್ಲ ಅನ್ನಕ್ಕೆಲ್ಲ. ಅದು ಹೋಟ್ಲ್ ಕಡೆ ಆಯ್ತು ಉಪ್ಪು ಹಾಕೋದು.
ಹ್ಮ್
ಟೇಸ್ಟ್ ಬರುತ್ತೆ ಕಣ. ಟೇಸ್ಟ್ ಬರುತ್ತೆ ಅಂತ ಹಾಕ್ತಿಲ್ಲ, ಉಪ್ಪು ಹಾಕ್ಬಾರ್ದು. ಅದಕ್ಕೆ I B P ಬಂದು ಸತ್ತಾಗತ್ ಮತ್ತೆ ಗೊತ್ತಾ? ಏನ್ ಬಂದು I B P.
ಹ್ಮ್
ಯಾರ್ಲ ಇದು ಹಾಕಿದ್ದು?
ಏನ್ನ ಶಿವ ನೋಡ್ಕ್ಯಾ ಚಮಚ ಗುರು, ಚಮಚ ಅಂತೆ ಸೋಟಾಗೆ ನೋಡ್ಕೆ ಕರೆಕ್ಟ್ ಅಕ್ಕಿ.
ಚಮಚ ಅಂತೆ, ಚಮಚ ಅಂತೆ. ದುಡ್ಡು ಟೈಟ್ ಆಗಿದೆ ರಜಿತ್. ಆಯ್ತು, ಹಾಕ್ಬಿಡು ಹಾಕ್ಬಿಡ, ಜಾಸ್ತಿ ಹಾಕ್ಬಿಡ.
ಹ್ಞೂ ಕಡಿಮೆ ಆಯ್ತಂತ.
ಇಲ್ಲ ಇಲ್ಲ, ಹಾಕು ಸ್ವಲ್ಪ ಹಾಕೋಣ ಪಾಪ.
ಹ್ಞೂ ಸಾಕ. ತಿರುವ ತಿರುವ ಮಕ ಏನು ನೋಡ್ತಿದ್ಯಾ?
ಅದ್ ಮುಟ್ಟಂಗೆ ಇಲ್ಲ.
ಫೈನಲಿ ಅನ್ನ ರೈಸ್ ಮುಕ್ತಾಯಗೊಂಡಿದೆ. ಮಸ್ತ್ ಐತೆ ಕಣ ಅನ್ನ ಮಾತ್ರ ಈ ಸಲ. ಹ್ಞೂ ಆರ್ಲಾ ಸಾಕಾ? ಫೈನಲಿ ಪಾರ್ಟಿ ಅಂತೂ ಅದ್ದೂರಿಯಾಗಿ ನಡೀತು. ಇನ್ನು ಕೊನೆಗೆ ಮನೆ ಕಡೆ ಗ್ಯಾಸು, ಅನ್ನ, ಪಾತ್ರೆ ಎಲ್ಲ ತಗೊಂಡು ಹೊರಟೆವು.
ಎಣ್ಣೆ ಕೊಟ್ರೆ ಕುಡಿತೆ. ನೀನ್ ಯಾರಿಗಾರು ಕೊಡ್ಸಿದಾರ ಕೊಡ್ಸಿ ಕುಡಿಯಕ್ ರೆಡಿ ಇದಾರ ಅದು.
ಅಲ್ಲದ್ದು ಏನು ಕುಡಿಯೋಣ ಏನಾಗುತ್ತೆ?
ಇದು ಕುಡಿಯಕ ಇದು ಹಿಡ್ಕೊಂಡು ತುಂಬಿಸ್ತಾರೆ.
ಒಂದು ಸ್ವಲ್ಪ ಅಕ್ಕಿ ಉಳಿದಿತ್ತು, ಅದು ನಾನು ಹಿಡ್ಕೊಂಡು ಹೊರಟೆ ಕ್ಯಾನು. ಕೇಳ್ತಿದಲ್ಲ. ಹ್ಞೂ ಹ್ಞೂ
ಎಲ್ಲ ಪಾರ್ಟಿ ಮಾಡಿ ಈಗ ಉಳಿದಿರೋ ಪಾತ್ರನ ತೊಳೆಯಕ್ ಹೋಗ್ತಿದೀವಿ. ಇಲ್ಲೇ ಮುಂದೆ ಇಲ್ಲೇ ಮುಂದೆ ಹಳ್ಳ ಇದೆ, ಹಳ್ಳ ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್.
ಅನ್ನ ಇದೆ, ಊಟ ಮಾಡ್ತೀರಾ?
ಎಲ್ಲ ಆಟೋಗೆಲ್ಲ ಫೈನಲಿ ಲೋಡ್ ಮಾಡಿದ್ವಿ. ಇನ್ನು ಮಿಕ್ಕಿದ್ನ ಪಾತ್ರೆಯನ್ನು ಅಲ್ಲೇ ಹಾಗೆ ಹಳ್ಳದಲ್ಲಿ ಹೋಗಿ ತೊಳ್ಕೊಬರೋಣ ಅಂತೇಳಿ ಹೊರಟ್ವಿ. ಸ್ವಲ್ಪ ಮಟ್ಟಿಗೆ ಅನ್ನ ಉಳಿದಿತ್ತು, ಅದನ್ನ ಹಳ್ಳದಲ್ಲಿ ಹಾಗೆ ತೇಲ್ಬಿಟ್ಟಿವಿ. ಬಿಡು ಬಿಡು, ಅದು ಹೋಗುತ್ತೆ, ಅಲ್ಲೇ ನಿಲ್ಲುತ್ತೆ.
ಸೈಡಿಗೆ ಹಾಕೋದಲ್ಲ ಅದು.
ಹಾ, ನಿಲ್ಲ ನಿಲ್ಲ ನಿಲ್ಲ.
ನೀರಿಗೇನ್ ಬ್ಯಾಡ್ದು.
ಯಾಕೆ ಆಮೇಲೆ ರಾತ್ರಿ ಬಂದು ತಿನ್ನೋಣ ಅಂತದ.
ರಾತ್ರಿ ಬಂದು ತಿನ್ನಕ.
ಅವನು ಯಾರಿಂದ
ಅನ್ನ ಗಟ್ಟಿ ಐತಿಲ್ಲ.
ಅದೇ ವಾಷಿಂಗು, ಶಿವನು ವಾಷಿಂಗು.
ಆಯ್ತು, ಹೊಳೆ ಬೇಕಾ ಇದಾಗೆ?
ಸಾಕು.
ತೊಳೆಯಲ್ಲ, ಅನ್ನ ಎಲ್ಲ ಹೋಗ್ಲಿ. ಮರ.
ಫೈನಲಿ ಪಾತ್ರೆನೆಲ್ಲ ತೊಳೆದು ಗಾಡಿಗೆ ಲೋಡ್ ಮಾಡಿ ಅಲ್ಲಿಂದ ನಾವು ಬಂದೀವಿ, ಬೈಕಲ್ಲಿ ಹೋಗೋಣ ಅಂತೇಳಿ. ಅವ್ರು ಆಟೋದಲ್ಲಿ ಬರೋಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ನಾವು ಮೂರು ಜನ ಬೈಕಲ್ಲಿ ಬಂದ್ವಿ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching for video.